ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. 2025ನೇ ಇಸವಿ ಜುಲೈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ವೃಶ್ಚಿಕ ರಾಶಿಯವರಿಗೆ ಶುಕ್ರನು ಏಳನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಹಾಗೂ ಶುಕ್ರನ ಸ್ವಸ್ಥಾನವಾದ್ದರಿಂದ ರಾಜಯೋಗ ಸಂಭವಿಸುತ್ತದೆ. ರಾಜಯೋಗ ಅಂದರೆ ಸುಖಭೋಗಗಳು ಸಿಗುವಂಥ ಯೋಗ. ಇದರಿಂದ ಉತ್ತಮ ಉದ್ಯೋಗ ಸಂಸ್ಥೆ ಸಿಗ್ತದೆ. ಉದ್ಯೋಗ ಪ್ರಯತ್ನ ಪಟ್ಟರೆ, ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆ ವಿವಾಹಕ್ಕೆ ಒಳ್ಳೆ ಯೋಗ್ಯ ವಧುವರು ಸಿಗ್ತಾರೆ. ಮತ್ತು ವಿವಾಹ ನಂತರ ಭೋಗಭಾಗ್ಯಗಳು ಸಫಲವಾಗ್ತದೆ, ಲಭಿಸ್ತದೆ. ಹಾಗಾಗಿ ಆದಷ್ಟು ಈ ತಿಂಗಳ ಮದುವೆಯನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಮತ್ತು ವಾಹನ ಕೊಂಡುಕೊಳ್ಳುವಂಥ ಯೋಗ, ದೊಡ್ಡ ದೊಡ್ಡ ಅಧಿಕಾರಿಗಳು ಪ್ರಾಪ್ತವಾಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಕುಟುಂಬದಲ್ಲಿ ಕೀರ್ತಿ, ಪ್ರತಿಷ್ಠೆ, ಗೌರವಗಳು, ಆದರಗಳು ಬಹಳ ಚೆನ್ನಾಗಿ ಸಿಗ್ತದೆ ನಿಮಗೆ. ಯಾರು ಭೂಮಿ, ಮನೆ, ಆಸ್ತಿ ಸಂಪಾದನೆ ಎಂಬ ಯೋಗ ಭಾಳ ಚೆನ್ನಾಗಿದೆ, ಕೂಡು ಬಂದಿದೆ. ಅದಕ್ಕೆ ಪ್ರಯತ್ನವನ್ನು ಮಾಡಿಕೊಳ್ಳಿ. ನೋಡಿ, ಗುರುಬಲ ಇಲ್ಲ ಅಂದರೂ ಸಹ ಈ ಫಲವನ್ನು ಶುಕ್ರನೇ ಕೊಟ್ಬಿಡ್ತಾನೆ ನಿಮಗೆ. ಸಪ್ತಮದಲ್ಲಿ ಶುಕ್ರ ಕೂತರು ಫಲ, ಅಷ್ಟು ಫಲ ನಿಮಗೆ ಸಿಗ್ತಾ ಇದೆ. ನಿಮ್ಮ ನಡವಳಿಕೆಯ ಬಹಳ ಉತ್ತಮವಾಗಿ ಹಾಗೂ ಎಚ್ಚರದಿಂದ ನಡೆಯಬೇಕು. ಅಂದರೆ ಬೇಜವಾಬ್ದಾರಿಯಿಂದ ಯಾವ ಕೆಲಸವನ್ನು ಮಾಡಬಾರ್ದು, ಚಂಚಲ ಮನಸ್ಸಿಂದ ಯಾವ ಕೆಲಸವನ್ನು ಮಾಡೋಕ್ಕೆ ಹೋಗಬಾರ್ದು. ಹಿರಿಯರ ಆಸ್ತಿ ಲಭ್ಯವಾಗ್ತದೆ. ವ್ಯಾಪಾರಿಗಳಿಗಂತೂ, ವ್ಯವಹಾರಸ್ಥರಿಗೆ, ಶ್ರಮಜೀವಿಗಳಿಗೆ ನಾನಾ ರೀತಿಯಲ್ಲಿ ಧನ ಸಂಪಾದನೆ ಮಾಡುವಂಥ ಯೋಗ. ವ್ಯಾಪಾರ ಮಾಡುವಂಥವರು, ವ್ಯವಹಾರ ಮಾಡುವಂಥವ್ರು ಶ್ರಮಜೀವಿಗಳು ಅಂತ ಹೆಸರು. ಕಷ್ಟ ಬೀಳಬೇಕು, ಯಾಕೆಂದರೆ ಬಿಸ್ನೆಸ್ ಸಂಬಳ ಬರಲ್ಲ ನಿಮಗೆ. ನೀವೇನು ಸರಿಯಾಗಿ ಕಷ್ಟ ಕೆಲಸ ಬಿದ್ದು ಮಾಡ್ತೀರಿ ಅಂಥವರಿಗೆ ಧನ ಸಂಪಾದನೆಗಳಾಗ್ತದೆ. ಶುಕ್ರ ಕೊಟ್ಬಿಡ್ತಾನೆ, ಆ ಶುಕ್ರನೇ ದುಡ್ಡು ಅಧಿಪತಿ, ಬೇಕಾದಷ್ಟು ಕೊಡ್ತಾ ಇದ್ದಾನೆ. ಮತ್ತು ಉದ್ಯೋಗದಲ್ಲಿ ಯಾರು ಉದ್ಯೋಗ ಮಾಡ್ತಿದ್ದಾರೆ ಅವರು ದರ್ಪದಿಂದ, ಅಹಂಕಾರಗಳಿಂದ ವರ್ತನೆ ಮಾಡಬಾರ್ದು. ದೇವರು ಯಾವುದೋ ಒಂದು ಅನುಗ್ರಹದಿಂದ, ಹೇ ಗುರುಬಲ ಇತ್ತು ನಿಮ್ಗೆ ಹಿಂದೆಲ್ಲ, ಆ ಗುರುಬಲ ಬಂದಿದ್ದರಿಂದ ಒಳ್ಳೆಯ ಕೆಲಸ ಕಾರ್ಯಗಳಾಗಿರ್ತದೆ. ಆ ಉದ್ಯೋಗ, ಆ ಗೌರವ ಬಂತು, ಅಧಿಕಾರ ಬಂತು ಅಂತ ದರ್ಪ ಅಹಂಕಾರಗಳನ್ನು ಮಾಡಬಾರ್ದು ಮತ್ತು ಆತುರದಿಂದ ಕೆಲಸ ಮಾಡಬಾರ್ದು. ಮತ್ತು ವ್ಯವಹಾರಗಳಲ್ಲಿ ಹೆಂಗಾದ ನನಗೆ ಯೋಚನೆ ಮಾಡದೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ವಿಶೇಷವಾಗಿ ಸಾಹಸದ ಕೆಲಸ ಕಾರ್ಯಗಳ ಮಾಡಲ್ಲ ಪ್ರಯತ್ನ ಮಾಡ್ತೀರಿ, ದೊಡ್ಡ ದೊಡ್ಡ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ, ಆದಷ್ಟು ನಿಧಾನ ಮಾಡಿ, ನಿಮ್ಮ ಪ್ರಯತ್ನ ಮುಂದೆ ಸಫಲವಾಗ್ತದೆ. ಆರೋಗ್ಯದಲ್ಲಿ ಬಹಳ ಎಚ್ಚರ ಇರಬೇಕು. ಶರೀರದಲ್ಲಿ ಆಗಾಗ ಏನೋ ಒಂದು ಪ್ರಾಬ್ಲಮ್ ಕಾಣ್ತಾ ಬಂದುಬಿಡ್ತದೆ. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗ್ತದೆ ಈ ತಿಂಗಳಲ್ಲಿ. ಮತ್ತು ಉದ್ಯೋಗದಲ್ಲಿ ಏನು ಮಾಡ್ತಾ ಇದ್ದೀರಾ, ಮೈಯೆಲ್ಲ ಕಣ್ಣಾಗಿರಬೇಕು. ಯಾಕಪ್ಪ ಅಂದರೆ ಹಿತಶತ್ರುಗಳ ಕಾಟ ಜಾಸ್ತಿ ಇರ್ತದೆ. ನೀವು ಉದ್ಯೋಗದಲ್ಲಿ ತಪ್ಪು ಮಾಡಿದ್ರೆ ಫಸ್ಟ್ ಕಂಡುಹಿಡಿತಾರೆ, ಅದರಿಂದ ಕಿರುಕುಳ ಕೊಡ್ತಾರೆ, ತೊಂದರೆಗಳಾಗ್ತದೆ. ಮತ್ತು ಶಸ್ತ್ರಾಸ್ತ್ರಗಳ ಬಗ್ಗೆ ಸ್ವಲ್ಪ ಅಪಾಯ ಇರ್ತದೆ. ಆಗ ಆ ಶಸ್ತ್ರಾಸ್ತ್ರಗಳನ್ನು ಸ್ವಲ್ಪ ದೂರವಿರಿ. ನಿಮ್ಮ ಮಕ್ಕಳ ಭವಿಷ್ಯ ಬಹಳ ಪ್ರಜ್ವಲವಾಗಿದೆ, ಉಜ್ವಲವಾಗಿದೆ. ಅದು ಒಂದು ಒಳ್ಳೆಯ ಫಲವನ್ನು ನಿಮ್ಮ ಮಕ್ಕಳಲ್ಲಿ ಇಟ್ಕೊಂಡಿದ್ದೀರ ಮಾಡಬೇಕು ಅಂತ ಅದನ್ನು ಮಾಡಿ ಅನುಕೂಲವಾಗ್ತದೆ. ಮತ್ತು ವಿದ್ಯೆಯಲ್ಲಿ ಬಹಳ ಪ್ರತಿಭಾವಂತರಾಗ್ತಾರೆ ನಿಮ್ಮ ಮಕ್ಕಳೆಲ್ಲರೂ. ಮತ್ತು ಸದಾ ದೈವಿಕ ಕೆಲಸವನ್ನು ಮಾಡುವಿರಿ, ಇದರಿಂದ ಅನಾಯಾಸವಾಗಿ ಲಾಭಗಳಾಗ್ತದೆ. ಅಂದರೆ ನೀವು ಫ್ರೀ ಕೂತಾಗೆಲ್ಲ ಯಾವುದೇ ಕೆಲಸಗಳಿಲ್ಲ ಅಂದಾಗ ದೇವರ ಪೂಜೆ, ದೇವರ ಧ್ಯಾನ, ಮಂತ್ರ ಸ್ತೋತ್ರ ಪಠಣೆ ಮಾಡೋದ್ರಿಂದ ಅನಾಯಾಸವಾಗಿ ನೀವು ಅಂದ್ಕೊಂಡಿರೋ ದುಡ್ಡು ಹುಡ್ಕೊಂಬರ್ತದೆ. ಫ್ರೀಯಾಗಿ ಕೂತಿಂದ ಏನೋ ತಂಟೆ ತಕರ ಮಾಡೋಕ್ಕಿಂತ, ಯಾರ್ದೋ ಬೇರೆ ಮಾತಾಡೋಕ್ಕಿಂತ ದೇವತಾ ಸ್ತೋತ್ರಗಳನ್ನು ಪಾರಾಯಣ ಮಾಡೋದ್ರಿಂದ ಅನಾಯಾಸವಾಗಿ ದುಡ್ಡು ಬರ್ತದೆ. ನೋಡಿ, ಇದಕ್ಕಿಂತ ಬೇಕಾ ಭಗವಂತ ಅನುಗ್ರಹ ನಿಮಗೆಲ್ಲರಿಗೂ. ಚಂಚಲ ಮನಸ್ಸು ಬಿಡಬೇಕು, ಸ್ಥಿರವಾಗಿ ಕೂತ್ಕೊಂಡು ದೇವರ ಸ್ತೋತ್ರವನ್ನು ಮಾಡಿ, ದೇವರ ಮಂತ್ರವನ್ನು ಪಠನೆ ಮಾಡಿ, ಅನಾಯಾಸವಾಗಿ ದುಡ್ಡು ಹುಡ್ಕೊಂಬರ್ತದೆ. ಮತ್ತು ಮಾತಿನಲ್ಲಿ ಬಹಳ ಎಚ್ಚರ ಇರಬೇಕು, ಹೆಂಗಂದಂಗೆ ಮಾತಾಡೋಕ್ಕೆ ಹೋಗಬಾರ್ದು. ಮತ್ತು ಕೋಪತಾಪಗಳನ್ನು ನಿಗ್ರಹಿಸಿ ಇದರಿಂದ ಬಹಳ ಒಳ್ಳೆಯದು. ಬಿಡಬೇಕು, ಕೋಪತಾಪ ಬಿಡಬೇಕು. ಇದರಿಂದ ಮನಸ್ಸಿಗೆ ನೆಮ್ಮದಿಯನ್ನು ಕಾಣ್ತೀರಿ. ನಿಮ್ಮ ಕೋಪತಾಪಗಳೇ ನಿಮ್ಮ ಅಭಿವೃದ್ಧಿಗೆ ಕುಂಠಿತವಾಗ್ತದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಲಿವರ್ ಸಂಬಂಧಪಟ್ಟಿದ್ದು, BPಗೆ ಸಂಬಂಧಪಟ್ಟಿದ್ದು, ಡಯಾಬಿಟಿಸ್ ಸಂಬಂಧಪಟ್ಟಿದ್ದು, ಕ್ಯಾನ್ಸರ್ಗೆ ಸಂಬಂಧಪಟ್ಟಿದ್ದು, ಕೊಬ್ಬಿನ ಸಮಸ್ಯೆಗಳಿರುವಂತಹವರು ಸ್ವಲ್ಪ ಎಚ್ಚರದಿಂದ ಇರಬೇಕಾಗ್ತದೆ. ಆರೋಗ್ಯವನ್ನು ಕೆಡಿಸ್ಕೋಬಾರ್ದು. ಇವೆಲ್ಲ ಇರ್ತಕ್ಕಂತಹವರು, ಈ ಥರ ಸಂಬಂಧಪಟ್ಟ ರೋಗಗಳುಳ್ಳವರು ಭಾಳ ಎಚ್ಚರದಿಂದ ಇರಬೇಕಾಗ್ತದೆ. ನಿಮ್ಮ ಐಶ್ವರ್ಯವನ್ನು ಧಾರ್ಮಿಕ ಸಂಸ್ಥೆಗಳಿಗೆ ಹಾಗೂ ಧರ್ಮ ಕಾರ್ಯಗಳು ಸಹ ಸಹಾಯವನ್ನು ಮಾಡ್ತೀರಿ, ಮಾಡಿ, ಅದು ಒಳ್ಳೆಯದು. ಮತ್ತು ಅನ್ಯ ಸ್ತ್ರೀಯರ ವಿಚಾರದಲ್ಲಿ ಭಾಳ ಎಚ್ಚರ ಇರಬೇಕು. ಬೇಡವಾದ ಸ್ತ್ರೀಯರಲ್ಲಿ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗಬಾರ್ದು, ದುಡ್ಡು ಕಾಸು ವ್ಯವಹಾರ ಮಾಡಬಾರ್ದು, ಮಾತುಕತೆ ಮಾಡೋಕ್ಕೆ ಹೋಗಬಾರ್ದು, ಮತ್ತು ಅವ್ರು ನಂಬಿ ಇನ್ವೆಸ್ಟ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು, ತೊಂದರೆ ಸಿಕ್ಕಾಕೊಂತೀರಿ. ಮತ್ತು ಈ ರಾಶಿ ಸ್ತ್ರೀಯರು ವಿವಾಹ ವಿಷಯದಲ್ಲಿ ಸರಿಯಾಗಿ ಆಲೋಚನೆ ಮಾಡಿ ಗುರು ಹಿರಿಯ ಆಶೀರ್ವಾದ ಪಡೆದು ವಿವಾಹ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಅಂದರೆ ಈ ಸ್ತ್ರೀ ರಾಶಿಯ ಸ್ತ್ರೀಯರು ಸ್ವಲ್ಪ ಯೋಚನೆ ಮಾಡಿ, ಅಂದರೆ ನಿಮ್ಮ ಜಾತಕ ಕಲ್ತು ಬರಬೇಕು. ಅವರ ಗುರು ಹಿರಿಯರು, ನೀವು ಗುರು ಹಿರಿಯರು, ನಿಮ್ಮ ತಾಯಿ ತಂದೆ, ಅವರ ತಾಯಿ ತಂದೆ ಎಲ್ಲ ಒಪ್ಕೊಂಡು ಮದುವೆ ಮಾಡೋದು ಭಾಳ ಒಳ್ಳೆಯದು. ಈ ಲವ್ ಮ್ಯಾರೇಜೆಲ್ಲ ಮಾಡ್ಕೊಂಡಂಥ ತೊಂದರೆಗಳಾಗ್ತದೆ ಈ ತಿಂಗಳಲ್ಲಿ, ಭಾಳ ಹುಷಾರಾಗಿರಬೇಕು. ಇಲ್ಲದಿದ್ದರೆ ಬಹಳ ಕಷ್ಟಕ್ಕೆ ಸಿಕ್ಕಾಕಿಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಇದು ಶುಕ್ರ ಸಂಚಾರದಿಂದ ಸ್ತ್ರೀಯರ ಮೇಲಾಗುವ ಪ್ರಭಾವ. ಯಾಕೆ ಶುಕ್ರನ ದೃಷ್ಟಿ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ. ಮತ್ತು ವೃಶ್ಚಿಕ ರಾಶಿಯವರು ನಿಮ್ಮ ಆರೋಗ್ಯದ ಅಭಿವೃದ್ಧಿಗೆ ವಿಶೇಷವಾಗಿ ಮಹಾಮೃತ್ಯುಂಜಯ ಜಪವನ್ನು ಮಾಡುವಂತಹದ್ದು, ರುದ್ರದೇವರ ಅಭಿಷೇಕ ಮಾಡುವಂತಹದ್ದು, ನರಸಿಂಹದೇವರ ದರ್ಶನ ಮಾಡುವಂತಹದ್ದು ಯಾರು ಮಾಡ್ತೀರಿ ಅಂಥವರಿಗೆ ಎಲ್ಲ ಅಪಮೃತ್ಯುಗಳೆಲ್ಲ ಪರಿಹಾರವಾಗಿ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ. ಕಾರಣ ಯಾಕಾಗ್ತದೆ ನಿಮ್ಮ ಜಾತಕ ಪ್ರಕಾರ? ಪಂಚಮ ಸ್ಥಾನಕ್ಕೆ ಶನಿ ಪ್ರವೇಶ ಮಾಡಿದ್ದಾನೆ. ಹಾಗಾಗಿ ಸ್ವಲ್ಪ ಆರೋಗ್ಯ ಸಂಬಂಧಪಟ್ಟಿದ್ದು ಬೇಡವಾದ ಗೊತ್ತಿರೋದಿಲ್ಲ ವಿಚಾರಗಳಲ್ಲಿ ಹೋಗಬಾರ್ದು. ಹಾಗಾಗಿ ಒಂದು ಮೃತ್ಯುಂಜಯ ಶಾಂತಿನ ತಪ್ಪದೇ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯ ಆಯುಸ್ಸು ಪೂರ್ಣ ಅಭಿವೃದ್ಧಿಯಾಗ್ತದೆ. ನಮಸ್ಕಾರಗಳು.